All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ದೇವರು ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾವು ಮೈಸೂರು ಜರ್ನಿಲಿದ್ದೀವಿ. ಹಾಗಂತ ಹಬ್ಬಕ್ಕೇನು ತೊಗೊಂಡಿಲ್ಲ ಅಂತೆಲ್ಲ ತೊಗೊಂಡಿದ್ದೀನಿ, ಅದನ್ನು ಕೂಡ ವ್ಲಾಗ್ ಮಾಡಿ ಹಾಕ್ತೀನಿ. ಆದರೆ ಇವತ್ತು ಅಲ್ಲಿಗೆ ಹೋಗಿದ್ವಲ್ಲ ಬಲ್ಮುರಿ ಮತ್ತು ಎಡಮುರಿಗೆ, ಎರಡಕ್ಕೂ ಹೋಗೋಣ ಅಂತ ಅಂದ್ಕೊಂಡ್ವಿ. ಸಖತ್ತು ಬಿಸಿಲು ಅಂದರೆ ಬಿಸಿಲಿತ್ತು, ಸುತ್ತಲೂ ವಾತಾವರಣ ಅಂದ್ರೆ ಭಾಳ ಚೆನ್ನಾಗಿತ್ತು. ಆದರೆ ಏನಂದರೆ ಮೇಯ್ನ್ ರೋಡ್ ಮಾತ್ರ ಚೆನ್ನಾಗಿದೆ, ಈ ಒಳಗಡೆ ರೋಡ್ಗಳೆಲ್ಲ ಭಾಳ ಕೆಟ್ಟದಾಗಿದೆ. ಎಷ್ಟೊಂದು ಜನ ಓಡಾಡೋ ಅಂಥ ಪ್ಲೇಸು, ರೋಡ್ಗಳೇ ಚೆನ್ನಾಗಿರಲಿಲ್ಲ. ಏನು ಮಾಡೋದಕ್ಕಾಗೋದಿಲ್ಲ, ಯಾವುದಾದ್ರೂ ಒಂದು ಅಡ್ವಾಂಟೇಜು ಒಂದು ಡಿಸ್ಅಡ್ವಾಂಟೇಜು ಇರಲೇಬೇಕಲ್ಲ. ಮಳೆ ಆಗಿಲ್ಲದೆ ಹೋದರೂ ಎಷ್ಟು ಹಸಿರಾಗಿತ್ತು ಅಂತ ಹೇಳ್ಬಿಟ್ಟು ವಾತಾವರಣನೂ ಅಷ್ಟೇ ಭಾಳ ಚೆನ್ನಾಗಿತ್ತು. ನಾವು ದೇವಸ್ಥಾನಕ್ಕೆ ಹೋಗಿ ನನ್ನ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ಸ್ಟ್ರೈಟು ಬಲ್ಮುರಿ ಮತ್ತು ಎಡಮುರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಫಸ್ಟಿಗೆ ಹೋಗಿದ್ದು ನಾವು ಬಲ್ಮುರಿಗೆ ಹೋದ್ವಿ. ಬಲ್ಮುರಿಗೆ ಹೋದರೆ ಅಲ್ಲಿ ಜನ ಜಾಸ್ತಿ ಅನ್ನಿಸ್ತು. ಆಮೇಲೆ ಎಡಮುರಿಗೆ ಹೋಗೋಣ ಅಂತ ಹೋದ್ವಿ. ಅಲ್ಲಿಂದ ಅಲ್ಲಿಗೆ ಸ್ವಲ್ಪನೇ ಡಿಸ್ಟೆನ್ಸ್ ಇದೆ, ಅಲ್ಲೇ ಹೋಗ್ಬೋದು ಆರಾಮಾಗಿ. ಇಲ್ಲಿ ನಾವು ಒಬ್ಬರು ಡ್ರೈವರ್ನ ಕುಂಡ್ರಿಸಿದ್ದೀವಿ, ಒಂದು ರೂಟ್ ಮ್ಯಾಪ್ನ ಕುಂಡ್ರಿಸಿದ್ದೀವಿ. ಅವ್ರು ಅವಾಗವಾಗ ರೂಟ್ ಮ್ಯಾಪ್ ನೋಡ್ಕೊತ ಒಂದು ಸೆಲ್ಫಿ ಗಿಲ್ಫಿ ಎಲ್ಲ ತಕ್ಕೊಂಡು ಹಿಂಸೆ ಕೊಟ್ಕೊಂಡು ರೂಟ್ ಮ್ಯಾಪ್ ಹಾಕ್ಕೊಂಡು ಹೋಗ್ತಾಯಿದ್ರು. ನಂಜುಂಡೇಶ್ವರ್ಗೆ ರೂಟ್ ಹೇಳೋರಿಗೊಬ್ರು ಬೇಕಲ್ಲ, ಅದಕ್ಕೆ ರೂಟ್ ಮ್ಯಾಪ್ನ ಅಲ್ಲಿ ಕುಂಡ್ರಿಸಿದ್ದೀವಿ ನಾವು. ನಾ ಅಮ್ಮ ಮಗ ಇಬ್ಬರು ಆರಾಮಾಗಿ ಹಿಂದೆಗಡೆ ಕೂತಿದ್ವಿ. ನಾವೇನೋ ರೂಟೆಲ್ಲ ಹೇಳೋಂಗಿಲ್ಲ, ಕನ್ಫ್ಯೂಸ್ ಆಗಿ ನಂಜುಂಡೇಶ್ವರ ರೇಗಿದ್ರೆ ಅವಳ ಮೇಲೆ ರೇಗಲಿ ಅಂತ ಒಂದು ಐಡಿಯಾ. ನಾನು ಅದಕ್ಕೆ ಸುಮ್ಮನೆ ಹಿಂದೆಗಡೆ ಕೂತ್ಕೊಂಡೆ. ರೇಗಾಡಲ್ಲ ಅಂದ್ಬಿಡ್ತಾರವರು, ಅಷ್ಟಕ್ಕೋಸ್ಕರ ನಾನು ಯಾಕೆ ಅದನ್ನೆಲ್ಲ ಅನ್ನಿಸ್ಕೊಳ್ಳಿ ಅಂದ್ಬಿಟ್ಟು ಹಿಂದೆಗಡೆ ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಕೂತಿದ್ವಿ ಅಮ್ಮ ಮಗ ಇಬ್ರು. ಸಖತ್ತು ಜನ ಇದ್ದರು, ನೀರಿರೋ ಕಡೆ ಅಂತೂ ಭಯಂಕರ ಜನ. ಆದರೆ ತುಂಬಾ ಗಲೀಜು ಮಾಡ್ತಾರೆ, ಎಷ್ಟು ಗಲೀಜು ಮಾಡೋಕ್ಕೆ ಸಾಧ್ಯನೋ ಅಷ್ಟೂ ಗಲೀಜು ಮಾಡ್ತಾರೆ. ನನಗಂತೂ ಅದನ್ನು ನೋಡಿ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಆವಾಗಲೇ ಹೇಳ್ದಂಗೆ ಬಲ್ಮುರಿಲಿ ಸ್ವಲ್ಪ ಜನ ಜಾಸ್ತಿ ಅಂತ ಹೇಳ್ಬಿಟ್ಟು ಎಡಮುರಿಗೆ ಹೋದರೆ ಎಡಮುರಿಲಿ ಅದಕ್ಕಿಂತನೂ ಜನ ಜಾಸ್ತಿ ಇದ್ದರು. ಅದಕ್ಕೆ ವಾಪಸ್ ರಿಟರ್ನ್ ಅಲ್ಲಿಗೆ ವಾಪಸ್ ಬಂದ್ಬಿಟ್ಟು ಅಲ್ಲೇ ನೀರಲ್ಲಿ ಆಟ ಆಡ್ಕೊಂಡು ಕೂತ್ಕೊಂಡ್ವಿ. ನೀರೂ ಅಷ್ಟೇ ತುಂಬ ಕಮ್ಮಿ ಆಗಿಬಿಟ್ಟಿದೆ, ಮಳೆ ಇಲ್ಲದೆ ಇರೋದಕ್ಕೆ ಸಿಕ್ಕಾಪಟ್ಟೆ ಮಳೆ ಕಮ್ಮಿ, ಜನನೂ ಜಾಸ್ತಿ, ಗಲೀಜು ಕೂಡ ಮಾಡ್ತಾ ಇರ್ತಾರೆ. ಅದರಿಂದ ಏನು ಪ್ರಯೋಜನ ಇಲ್ಲ. ಎಲ್ಲಿಗೆ ಹೋದ್ರೂ ಕ್ಲೀನಾಗಿ ಮೇಂಟೈನ್ ಮಾಡಲ್ಲ, ಮೇಂಟೆನೆನ್ಸೂ ಯಾರೂ ಇಲ್ಲ. ಪಾರ್ಕಿಂಗಿಗೆ ಮಾತ್ರ ಎಲ್ಲೋದ್ರೂ ದುಡ್ಡು ತೊಗೋತಾರೆ, ಆದರೆ ಮೇಂಟೈನ್ ಮಾಡಿ ಅಂತ ಹೇಳೋರು ಮಾತ್ರ ಯಾರೂ ಇಲ್ಲ. ಭಾವನಾ ಮತ್ತು ನಂಜುಂಡೇಶ್ವರ್ ಹೇಳ್ತಾಯಿದ್ರು ಅಲ್ಲಿಗೆಲ್ಲ ಹೋಗೋ ಬದಲು ಇಲ್ಲೇ ಚೆನ್ನಾಗಿದೆ, ಇಲ್ಲೇ ಆಡ್ಕೊಂಡು ಕೂತ್ಕೋಬೋದಾಗಿತ್ತು ಅಂತ. ಅಲ್ಲಿ ಏನಿದೆಯೋ ಏನಿಲ್ವೋ ನಾನಂತೂ ಬೇಡವೇ ಬೇಡ ಅಂತ ಹೇಳಿದೆ. ಅಲ್ಲಿ ನಾಯಿಗಳು ಬಂದಿದ್ವು, ಅವಕ್ಕೊಂದಷ್ಟು ಬ್ರೆಡ್ಡು ಬನ್ನು ಏನೇನೋ ತೊಗೊಂಡು ಬಿಸ್ಕೆಟ್ಸು ಎಲ್ಲ ತೊಗೊಂಡು ಅಲ್ಲಿ ಹಾಕ್ತಾಯಿದ್ರು.
ಅವೆಲ್ಲ ತಿಂದ್ಬಿಟ್ಟು ಓಡಾಡ್ತಾಯಿದ್ವು. ಚಿಕ್ಕ ಚಿಕ್ಕ ಮರಿಗಳಂತೂ ಭಾಳ ಸಣ್ಣಗಿದ್ವಪ್ಪ, ಅಯ್ಯೋ ಅನ್ನಿಸ್ತಾ ಇತ್ತು. ಮತ್ತು ವಾಪಸ್ಸು ನಾವು ಬಲ್ಮೂರಿಗೆ ಬಂದಿದ್ದೀವಿ. ಬಲ್ಮೂರಿಲಿ ಎಷ್ಟು ಜನ ಇದ್ದಾರೆ ನೋಡಿ. ನನಗಂತೂ ಅದನ್ನು ನೋಡಿ ಅಯ್ಯೋ ದೇವ್ರೆ, ಜನ ಇರಲಿ, ಜನ ಇರಬಾರ್ದು ಅಂತ ಹೇಳ್ತಾ ಇಲ್ಲ, ಆದರೆ ಬಟ್ಟೆ ಎಲ್ಲ ಬಿಟ್ಟಿರೋ ಬಿಚ್ಚಿರೋ ಬಟ್ಟೆ ಎಲ್ಲ ಅಲ್ಲೇ ಬಿಟ್ಬಿಟ್ಟು ಹೋಗೋದು, ಏನಾದರೂ ತಿಂದಿದ್ದು ನೀರಲ್ಲಿ ಹಾಗೆ ತೇಲಿ ಬಿಡೋದು, ವಾಟ್ರ್ ಬಾಟಲ್ಸ್ ಅಂತೂ ಭಯಂಕರ ವಾಟ್ರ್ ಬಾಟ್ಲ್ಸ್. ಯಪ್ಪ దేవుಡ, ಅಭಿನವ್ಗೂ ನಂಜುಂಡೇಶ್ವರನು ಕೇಳಬೇಕಾ, ನೀರು ಸಿಕ್ಕಿದ್ದೇ ತಡ. ನೀರು ಹರಿಯೋ ನೀರು, ಗಲೀಜೇ ನೀರಲ್ಲ, ಆದರೆ ಸ್ವಲ್ಪ ನೀರಿಲ್ಲದೆ ಇರೋದ್ರಿಂದ ಹಂಗೆ ಫೀಲ್ ಆಗುತ್ತೆ. ಹರ್ಕೊಂಡು ಹೋಗ್ತಾಯಿತ್ತು ನೀರು. ಅಭಿನವ್ ಮತ್ತು ನಂಜುಂಡೇಶ್ವರ್ ಇಬ್ಬರೂ ಸ್ವಿಮ್ಮಿಂಗ್ ಸ್ಟಾರ್ಟ್ ಮಾಡಿಕೊಂಡ್ರು. ನನಗೂ ಸ್ವಿಮ್ಮಿಂಗ್ ಬರಲ್ಲ, ಭಾವನಾಗೂ ಸ್ವಿಮ್ಮಿಂಗ್ ಬರಲ್ಲ. ನಾವು ಯಾರೂ ಸ್ಪೋರ್ಟ್ಸ್ ಅಂದರೆ ನಮಗೇನು ಅನ್ನೋದೇ ಗೊತ್ತಿಲ್ಲ. ನಮ್ಗೆ ಯಾವತ್ತೂ ಸ್ಪೋರ್ಟ್ಸಿಗೆ ನಮ್ಮನ್ನು ಕಲಿಸ್ತಾನೂ ಇರಲಿಲ್ಲ. ಅದರಿಂದ ನಾನು ಭಾವನಾ ಇಬ್ಬರು ದಡದ ಮೇಲೆ ಕೂತ್ಕೊಂಡ್ವಿ. ಅಪ್ಪ ಮಗುಂದು ಎಂಜಾಯ್ಮೆಂಟ್ ನೋಡಬೇಕಷ್ಟೆ, ನೀರಲ್ಲಿ ಕಾಲಿಟ್ಕೋಬೇಕು, ನಮ್ಗೆ ಬೇರೆ ಏನೂ ಆಪ್ಷನ್ಸೇ ಇಲ್ಲ. ಅಲ್ಲಿ ಮುಳುಗ್ತಾ ಇಲ್ಲ, ಅಭಿನವ್ ನಿಂತಿದ್ದಾನೆ ಆ್ಯಕ್ಚುಲಿ, ಆದರೂ ನಮ್ಗೆ ಹೋಗೋದಕ್ಕೆ ಧೈರ್ಯ ಇಲ್ಲ. ಭಾವನಂಗೆ ಯಾವುದೋ ಒಂದು ಫೋನ್ ಕಾಲ್ ಬಂತು, ಅವಳು ಮಾತಾಡ್ತಾ ಕೂತ್ಕೊಂಡ್ಳು. ನಾನಲ್ಲೇ ಅಲ್ಲಿ ಅಷ್ಟೊಂದು ತಣ್ಣಗಿದೆ, ಆದರೆ ಸೆಕೆ ಅಂತ ಫೀಲ್ ಆಗುತ್ತೆ. ನೀರೊಳಗಡೆ ಇಳಿದೇ ಇದ್ದರೆ ಇರೋಕ್ಕಾಗಲ್ಲ, ಬೀಸೋ ಗಾಳಿಯೆಲ್ಲ ಬಿಸಿ ಬೀಸುತ್ತೆ ಅಂತಲೇ ಫೀಲ್ ಆಗುತ್ತೆ. ಆದರೆ ಚೆನ್ನಾಗಿತ್ತು. ಕಾಲಿಟ್ಕೊಂಡು ಕೂತ್ಕೊಂಡ್ವಿ, ನೀರು ತೊಗೊಂಡೋಗಿದ್ವಿ, ಸ್ವಲ್ಪ ಏನೇನೋ ತಿನ್ನೋಕೆ ತೊಗೊಂಡೋಗಿದ್ವಿ, ಅಲ್ಲೇ ತಿನ್ಕೊಂಡು ನಾನು ಅವಳು ಕೂತ್ಕೊಂಡ್ವಿ. ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ವಾಸನೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಜನ ಜಾಸ್ತಿ ಆದಂಗೆಲ್ಲ ಗಲೀಜು ಅಂತ ಅನ್ನಿಸ್ತಲ್ಲ ಆವಾಗ. ಸ್ವಲ್ಪ ಧೈರ್ಯ ಮಾಡಿ ಮುಂದಕ್ಕೆ ಹೋದ್ವಿ. ನಂಜುಂಡೇಶ್ವರ್ ಬಂದರು ಬನ್ನಿ ಅಂತ. ಅಯ್ಯೋ ನಾನಂತೂ ಕೊನೆಗೂ ಒಂದು ಹೆಜ್ಜೆನೂ ಇಳಿಲಿಲ್ಲ. ಅಲ್ಲಿ ಒಂದು ಸ್ವಲ್ಪ ಹೆಜ್ಜೆ ಇಡ್ತಿದ್ದಂಗೆ ಕಾಲೆಲ್ಲ ಕಟ್ಟಾದಂಗೆ ಆಗಿದೆ, ಅಂದರೆ ಗೀರು ಗೀರು ಥರ ಆಗ್ಬಿಡ್ತು. ನನಗೆ ಹೆಜ್ಜೆ ಸರಿಯಾಗಿ ಎತ್ತಿಡೋಕ್ಕೆ ಬಂದಿಲ್ಲ. ಏನಾಯಿತು ಅಂದರೆ ಒಂಥರ ಕಲ್ಲೆಲ್ಲ ಕುಯ್ಕೊಂಡು ಹೋಗುತ್ತಲ್ಲ ಕಾಲಿಗೆ, ಆ ಥರ. ನೀರಲ್ಲಿ ಬೇರೆ ಜಾಸ್ತಿ ಹೊತ್ತು ಕೂತೇ ಇದ್ವಲ್ಲ ನಾವು, ಕಾಲೆಲ್ಲ ಚೆನ್ನಾಗಿ ನೆಂದ್ಬಿಟ್ಟಿತ್ತು. ಏನಾಯಿತು, ಹೋಗ್ತಿದ್ದಂಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಕಟ್ಟಾದಂಗೆ ಅನ್ನಿಸ್ತಾಯಿತ್ತು, ಕಾಲು ಉರಿತಾ ಇದೆ ಅಂತ ನಂಗೆ ಗೊತ್ತಾಯಿತು. ನನ್ನನ್ನಂತೂ ಸಖತ್ ಆಟಾಡಿಸ್ಬಿಟ್ರು. ಇರೋದ್ರಲ್ಲಿ ಭಾವನೆ ಅಟ್ಲೀಸ್ಟ್ ಮುಖ ಆದರೂ ತೊಳ್ಕೊಂಡ್ಳು. ನನಗಂತೂ ಅಷ್ಟಕ್ಕೂ ಧೈರ್ಯ ಬರಲಿಲ್ಲ. ಮತ್ತು ಅಭಿನವ್ ಆಡ್ತಿದ್ದಿದ್ದು ನೋಡಿ ಭಾವನಂಗೆ ಭಯ, ಎಲ್ಲಿ ಮುಂದಕ್ಕೆ ಹೋಗ್ಬಿಡ್ತಾನೋ ಅಂತ. ಅದಕ್ಕೆ ಅವನು ಹಿಡ್ಕೊಂಡು ಕೂತಿದ್ಲು. ಅವ್ನು ಏನೂ ಮಾಡಬಾರ್ದು, ಬೆಡ್ ಮೇಲಿಂದ ಎದ್ದೇಳಬೇಕು, ಸ್ಕೂಲ್ ಟೇಬಲ್ ಮೇಲೆ ಹೋಗಿ ಕೂತ್ಕೋಬೇಕು, ಮತ್ತೆ ಸ್ಕೂಲ್ ಟೇಬಲ್ ಮೇಲಿಂದ ಬಂದು ಬೆಡ್ ಮೇಲೆ ಕೂತ್ಕೊಂಡು ಓದ್ಕೊಳೋದು ಬರ್ಕೊಳ್ಳೋದು ಮಾಡಬೇಕು. ಅದು ಚೇರ್ ಮೇಲೆ ಕೂತ್ಕೋಬೇಕಾದ್ರೂ ಇವಳು ಚೇರ್ ಮೇಲೆ ಕೂತ್ಕೊಂಡು ಅವನೊಂದು ತೊಡೆ ಮೇಲೆ ಕೊಂಡಿಸ್ಕೋಬೇಕು. ಅಪ್ಪ ಅದು ಎಷ್ಟು ಅವಳು ಸ್ಮೂತು ಅಂತಂದರೆ ಜೋರಾಗಿ ಮಾತಾಡೋಕ್ಕೆ ಅವಳಿಗೆ ಶಕ್ತಿ ಇಲ್ವೇನೋ ಅಷ್ಟೊಂದು ಅವಳು ಒಂಥರ ಸ್ಮೂತು. ಅಭಿನವ್ನು ಹಂಗೆ ನೋಡ್ಕೊತಾಳೆ, ಬಾವನ ಜೊತೆ ಕಳಿಸ್ಬೇಡ, ಬಾವನ ಜೊತೆ ಕಳಿಸ್ಬೇಡ, ಅಲ್ಲಿ ಕೂತ್ಕೊಂಡು ಅಭಿನವ್ ಈ ಕಡೆ ಬಾ, ಅಲ್ಲಿ ಕೂತ್ಕೊಂಡಿರ್ತಾಳೆ ಅಭಿನವ್ ಇಲ್ಲಿ, ಅಲ್ಲಿ ಅಲ್ಲಿ ಕೂತ್ಕೊಂಡಿರ್ತಾಳೆ ಅಭಿನವ್ ಇಲ್ಲಿ, ಫೋನಲ್ಲಿ ನೋಡ್ತಾ ಇರ್ತಾಳೆ ಅಭಿನವ್ ಇಲ್ಲಿ, ಬರೀ ಹಿಂಗೇನೇ ಸಖತ್ತು ಅವಳೊಂಥರ ಸೂಕ್ಷ್ಮ.
ಆ ನಂಜುಂಡೇಶ್ವರ ಜೊತೆ ಎಲ್ಲಿ ಈಜಕ್ಕೆ ಹೋಗ್ತಾನೋ ಅಂತ ಹೇಳ್ಬಿಟ್ಟು ಅವಳ ಜೊತೆನೇ ಎಂಗೇಜ್ ಮಾಡ್ಕೊಂಡ್ಲು. ಇಲ್ಲಿ ಆಟ ಆಡೋಣ ಬಾ ಅಂತ ಹೇಳ್ಬಿಟ್ಟು. ಇನ್ನೊಂದೇನು ಅಂತ ಹೇಳಿದ್ರೆ, ಯಾವುದೋ ಒಂದು ಕಲ್ಲು ಎತ್ಕೊತಾಳೆ, ಆ ಕಲ್ಲನ್ನ ಬಿಸಾಕ್ತಾಳೆ, ಆ ಕಲ್ಲನ್ನ ಹುಡ್ಕೊಂಬಂದು ಅವಳಿಗೆ ಕೊಡಬೇಕು. ಅದು ಯಾ ಕಲ್ಲು ಹುಡ್ಕೋಕ್ಕಾಗುತ್ತಾ ಅಂದರೆ ಏನು ಅಂದರೆ ದಡದಲ್ಲಿ ಇರಲಿ ಅನ್ನೋದು ಒಂದೇ ಇಂಟೆನ್ಷನ್ನು. ಆದರೂ ಮಾತು ಕೇಳ್ತಾ ಇರಲಿಲ್ಲ. ನನಗಲ್ಲಿ ಕುತ್ಕೊಳಕ್ಕೂ ಆಗ್ತಾಯಿರಲಿಲ್ಲ. ಇವ್ರ ಎಂಜಾಯ್ಮೆಂಟೆಲ್ಲ ನೋಡಿ ಹೋದೆ ಅಲ್ಲಿಗೆ, ಆಗಲಿಲ್ಲ ನನ್ನ ಕೈಲಿ. ಒಂದು ಎರಡು ಮೂರು ಹೆಜ್ಜೆ ಹೋಗಿ ವಾಪಸ್ ಓಡಿ ಬಂದ್ಬಿಟ್ಟೆ. ಅಟ್ಲೀಸ್ಟ್ ಭಾವನನಾದರೂ ಧೈರ್ಯ ಮಾಡಿ ಅಲ್ಲಿ ಕೂತ್ಕೊಂಡ್ಲು ಅವಳು. ಅದನ್ನೇ ಹೇಳ್ತಾಯಿದ್ಲು, ನಾನಾದರೂ ಧೈರ್ಯ ಮಾಡ್ಬಿಟ್ಟು ಅಲ್ಲಿ ಕೂತಿದ್ದೀನಿ, ನಿನ್ನ ಕೈಲಿ ಅದು ಆಗೋದಿಲ್ವಲ್ಲ ಅಂತ ಹೇಳ್ಬಿಟ್ಟು. ಧೈರ್ಯ ಅಲ್ಲ, ಅದು ಏನೋ ಒಂಥರ ನೀರು ಬೇರೆ ಫೋರ್ಸಾಗಿ ಹಿಂಗೆ ಹೋಗುತ್ತೆ, ಸ್ವಿಮ್ಮಿಂಗ್ ಬರೋಲ್ಲ, ನೀರು ಫೋರ್ಸಾಗಿ ಹೋಗುತ್ತೆ, ಹೆಂಗೆ ಮಾಡೋದು ಹೇಳಿ. ಆಮೇಲೆ ನಂಜುಂಡೇಶ್ವರ ಹೇಳಿದ್ರು, ಏನಾಗಲ್ಲ ಇಲ್ಲಿವರೆಗೂ ಬಾ, ಇಲ್ಲಿ ಬಂದು ಕೂತ್ಕೊ ಅಂತ ಹೇಳ್ಬಿಟ್ಟು. ಅವ್ರು ಬಂದರು, ನಾನು ಹಿಡ್ಕೊತೀನಿ ಬಾ ಅಂತ ಹೇಳ್ಬಿಟ್ಟು. ಅದು ಆಲ್ರೆಡಿ ಎರಡು ಮೂರು ಸತಿ ಟ್ರೈ ಮಾಡಿದ್ವಿ ನಾವು, ಆಗಲಿಲ್ಲ ಅಂತ ಫೀಲ್ ಆಯಿತು. ಆಮೇಲೆ ಇಲ್ಲ ಆಗೋದೇ ಇಲ್ಲ ಅಂತ ಅಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಅಭಿನವ್ ಬಂದ್ಬಿಟ್ಟು, ನಾನು ಇಲ್ಲೇ ಕೂತ್ಕೊತೀನಿ, ನೀವು ಇಲ್ಲೇ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ನು ಬಂದು ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ದೆ. ಅವಾಗ ಒಂಚೂರು ಧೈರ್ಯ ಬಂದಂಗಾಗಿ ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ. ಆಮೇಲೆ ಅಭಿನವ್, ನಾನು, ನಂಜುಂಡೇಶ್ವರು, ಭಾವನಾ ಬಂದ್ಲು. ಭಾವನಾ ಎಲ್ಲ ಸೇರ್ಕೊಂಡು ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಲ್ಲಿ ಯಾರೋ ಒಂದು ಎರಡು ಮೂರು ನಾಯಿ ಸಾಕಿದ್ರು, ಹಿಡ್ಕೊಂಡು ಬಂದ್ಬಿಟ್ಟು ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಶಾಂಪು ಗಿಂಪು ಎಲ್ಲ ಹಾಕಿ. ನನಗೆ ಅದನ್ನೆಲ್ಲ ನೋಡಿ ಇರೋಕ್ಕಾಗದೆ ಎದ್ದು ಬಂದ್ಬಿಟ್ಟೆ. ನಾವು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ವಿ, ಅಲ್ಲಿ ಒಬ್ಬಟ್ಟು ಮಾಡಿದರು ನಮಗೋಸ್ಕರ. ಒಬ್ಬಟ್ಟನ್ನ ಒಂದು ಸ್ವಲ್ಪ ಬಾಕ್ಸಿಗೆ ಹಾಕ್ಬಿಟ್ಟು ಕೊಟ್ಟರು. ಭಾವನಾ ಮತ್ತು ಅಭಿನವ್ ತಿಂತಾಯಿದ್ರು. ಸ್ವಲ್ಪ ಕೆಳಗಡೆ ಬಿದ್ದಿದ್ದಕ್ಕೆ ಆ ನಾಯಿ ಮರಿಗಳು ಓಡಿ ಬಂದ್ಬಿಟ್ಟು ಅದನ್ನು ತಿಂತಾಯಿದ್ವು. ಅದು ನೋಡಿ ನಮಗೊಂದ್ಸಲ ಬೇಜಾರಾಯಿತು, ಬ್ರೆಡ್ಡು ಬನ್ನೇ ಹಾಕ್ತಾರೆ ಎಲ್ರೂ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಒಂದು ಎರಡು ಮೂರು ಒಬ್ಬಟ್ಟನ್ನ ಎಲ್ಲ ಅವಕ್ಕೂ ಸ್ವಲ್ಪ ಸ್ವಲ್ಪನೇ ಕಿತ್ಬಿಟ್ಟು ಹಾಕಿದ್ವಿ. ಸ್ವೀಟ್ ಹಾಕಬಾರ್ದು ನಾಯಿಗೆ, ಆದರೆ ಅದು ತಿಂದಿದ್ದು ನೋಡಿ ಸ್ವಲ್ಪ ಹಾಕೋಣ ಅಂತೇಳ್ಬಿಟ್ಟು ಹಾಕಿದ್ವಿ. ಚುರುಮುರಿ ಎಲ್ಲ ತೊಗೊಂಡು ಬಂದರು. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ತಿಂದು, ಬಟ್ಟೆ ಎಲ್ಲ ಸಿಕ್ಕಾಪಟ್ಟೆ ಒದ್ದೆ ಆಗಿಬಿಟ್ಟಿತ್ತು, ಅಲ್ಲೇ ಒಣಗಿಸ್ಕೊಂಡ್ವಿ. ಅಂದರೆ ಒಂದು half an hour to one hour ಬಿಟ್ಬಿಟ್ರೆ ಅದೇನು ಒಣಗಿಸ್ಬೇಕು ಅಂತ ಏನಿಲ್ಲ, ಹಂಗೆ ಒಣಗೋಗುತ್ತೆ. ಅಲ್ಲಿಂದ ಸ್ಟ್ರೈಟು ಬೇರೆ ಪ್ಲೇಸಿಗೆ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Love you all, bye bye.